Kamalapura police ಠಾಣೆಯ psi ಚಿದಾನಂದ್ ಸೌದಿ ಹಲ್ಲೆ ಆರೋಪ. ಕೋಲಿ ಸಮಾಜದ ಮುಖಂಡನ ಮೇಲೆ psi ದರ್ಪ. psi ಚಿದಾನಂದ್ ಸೌದಿಯ ದರ್ಪದ ಮಾತು ಕೇಳಿದ್ರೆ ನಿಮ್ಗೆ ಶಾಕ್ ಆಗುತ್ತೆ. ಪಿಎಸ್ಐನ ದರ್ಪದ ಮಾತು ನೀವು ಒಂದು ಸಾರಿ ಕೇಳಬೇಕು ಅಂತೀರಾ? ಆಡಿಯೋದಲ್ಲಿ ಇದೆ ನೋಡಿ.
ಹಲೋ
ಸರ್, ನಮಸ್ಕಾರ ರೀ.
ನಮಸ್ಕಾರ.
ಸರ್, ಇಲ್ಲಿ ಕಲಬುರಗಿಯಿಂದ ಕಾರ್ಪೊರೇಟರ್ ಇದ್ದೀನಿ ಸರ್.
ಹಾ, ಹೇಳ್ರಿ.
ನಮ್ಮ ಅಣ್ಣವ್ರು ಆಗ್ಬೇಕು ಸರ್, ಸುಮ್ ಸುಮ್ಮನೆ ಹೊಡೆದಿರತ್ತಲ್ಲ.
ಸುಮ್ ಸುಮ್ನೆ ಹೊಡೆದ್ರೆ ಈಗ ಸುಮ್ ಸುಮ್ನೆ ಕೇಸ್ ಮಾಡ್ತೀನಿ. ಹಾಂ.
ಸರ್, ನೀವು ಕೇಸ್ ಮಾಡ್ರಿ ಸರ್, ಕೇಸ್ ಮಾಡ್ರಿ ಸರ್, ನೀವು ಹೊಡೆದಿರಿ ಅದಕ್ಕೆ.
350 ಇಲ್ಲ, 350 60 ಮಾಡ್ರಿ. ಮಾಡ್ತಾರತ್ತ. ಹಲೋ.
ಹಲೋ.
ಕೇಸ್ ಮಾಡ್ತಾರತ್ರಿ ಸಂತೋಷ್ ಅಣ್ಣ ಅವರು, ಉಲ್ಟಾ ಇದು ಮಾಡಿ.
ಇಲ್ಲ, ಕೇಸ್ ಮಾಡಿ ಹೊಡೆದಾರ ಅದಕ್ಕೆ ಕೇಳ್ರಿ ಅವ್ರು.
ಹಾ, ಅದೇ ಹೊಡೆದಾರ ಅಂತಂದ್ರ ಅವ್ರು ಏ ಮಾಡ್ತೀನಿ ತಗೋತ್ರಿ.
ಯಜಮಾನ, ಈಗ 3 ತಾಸು ಆಯ್ತು ರೋಡ್ ಮೇಲೆ ನಿಂತು.
ನಾ ಏನು ನಾ ನಿಂತಿಲ್ಲ, ಇದು ಗಾಡಿ ಬಂದದ ಹಿಂದ ಬಂದಿದ್ದಾಗ್ಯದ್ರಿ.
ನೀ
ಹೇಳ್ಬೇಕು ಸರ್ ರೆಸ್ಪೆಕ್ಟ್ಲಿಂದ.
ರೆಸ್ಪೆಕ್ಟ್ ಇಂದ 3 ತಾಸು ಆಯ್ತು, 3 ತಾಸು ಆಯ್ತು ರೋಡ್ ಕ್ಲಿಯರ್ ಮಾಡ್ತೀನಿ, ರೆಸ್ಪೆಕ್ಟ್ ಹೇಳ್ರಿ ನಿನ್ಗ.
ನಾ ಒಳಗ್ ಬಂದಿದ್ದು ಕೈ ಬೇನೆ ಅಂತ ನಾ ನಿಮಗ್ ಒಳಗ್ ತೊಗೊಂಡಿನಿ ಸರ್. ನಾ ಹೊಡೆದ್ರಿ ಯಾಕ?
ನೀ ಯಾಕ್ ಬಂದೆ
ಕಪ್ಪಲ್ ಮೇಲೆ ಹೊಡೆದ್ರಿ ಯಾಕ? ಹೊಡೆದ್ರಿ ಯಾಕ ಸರ್? ನೀವು ನಿಮ್ ಕಾನೂನು ಅದ ಹೊಡೆದು ಹೇಳ್ರಿ ನನಗೆ. ಹೊಡೆದ್ ಹತ್ತದ ಯಾಕೆ ಹೊಡೆದ್ರಿ? ಯಾಕೆ ಹೊಡೆದ್ರಿ? ಯಾಕೆ ಹೊಡೆದ್ರಿ ಅಂತ ಕೇಳ್ತೀನಿ ನಾ. ನನಗ್ ಕೈ ಬೇನೆ.
ಮತ್ತೊಂದು ಹೊಡಿತೀನಿ ಈಗ. ಈ ಕಡೆ ಯಾಕ್ ಬಂದೆ?
ನನಗ್ ಹೊಡಿತೀರಿ?
ಹೊಡಿತೀನಿ ಮತ್ತೆ.
ಆಯ್ತು ಆಯ್ತು ಆಯ್ತು, ನೋಡೋಣ ನೋಡೋಣ. ಹಲೋ.
ಹೌದು ವೀಕ್ಷಕರೇ, ಶರಣು ಬಸಪ್ಪ ಪ್ರಭಾಕರ್ ಜಮಾದಾರ್, ಶಿವಾಜಿ ನಗರ, Kalburgi ನಿವಾಸಿ ತಮ್ಮ ಫೋರ್ ವೀಲರ್ನಲ್ಲಿ ಕೆಲಸದ ನಿಮಿತ್ತ ಬರುವ ಹೊತ್ತಿನಲ್ಲಿ ಕಿನ್ನಿ ಸಡಕ್ ಕ್ರಾಸ್ ಹತ್ತಿರ ಲಾರಿಗಳ ನಡುವೆ ಅಪಘಾತವಾಗಿರುತ್ತದೆ. ಇವರು ತಮ್ಮ ಕಾರ್ ವಾಹನ ರಸ್ತೆ ಬದಿಯಿಂದ ತೆಗೆದುಕೊಂಡು ಹೋಗುತ್ತಿರುವ ಸಂದರ್ಭದಲ್ಲಿ ಕಮಲಾಪುರ ನಿರೀಕ್ಷಕರಾದ ಚಿದಾನಂದ್ ಸೌದಿ ಶರಣ ಬಸಪ್ಪ ಅವರ ವಾಹನದ ಹತ್ತಿರ ಬಂದು ಅವರಿಗೆ ಅಶ್ಲೀಲವಾಗಿ ಬೈದು ಹಲ್ಲೆ ಮಾಡಿದ್ದಾರೆ. ಇದನ್ನು ಪ್ರಶ್ನಿಸಿದ ಶರಣ ಬಸಪ್ಪ ಅವರಿಗೆ ಇನ್ನು ಹೊಡೆಯುತ್ತೇನೆ, ಇನ್ನು ಸುಳ್ಳು ಕೇಸು ಹಾಕುತ್ತೇನೆ, ನೀನು ಏನು ಮಾಡ್ಕೋತೀಯಾ ಎಂದು ಅಸಂವೈಧಾನಿಕವಾಗಿ ಪದ ಬಳಕೆ ಮಾಡಿದ್ದಾರೆ. ಪೊಲೀಸ್ ಎಂದರೆ ಜನಸ್ನೇಹಿ ಅಂತಾರೆ, ಆದ್ರೆ ಈ ಘಟನೆ ನೋಡಿದ್ರೆ ಜನವಿರೋಧಿ ಪೊಲೀಸ್ ಅನಿಸುತ್ತದೆ.
ವಾಟಿಗೆ psi ಸಾಹೇಬರು ಅಂದ್ರು ಸರ್ psi ಬಂದರು. ಬಂದ ಕೇಸಿಂದ ಏ ಒಳಗೆ ತೋರು ಅಂತಂದ್ರು. ಆಯ್ತು ತೋಲತ್ತೀನಿ ಸರ್, ತೋಲತ್ತೀನಿ ಅಂಬಾಟಿಗೆ ತೋಲೆ ಬೊಸಡಿ ಮಗನೇ ಅಂತ ಸೀದಾ ಲಟ್ಲಿಂದ ಒಂದು ಏಟ ಹೊಡೆದ್ರು ಸರ್. ಹಾಗೆ ಕಪಾಳ ಮೇಲೆ ಒಂದು ಏಟ ಹೊಡೆದ್ರು. ಯಾಕೆ ಹೊಡ್ಲಿತ್ತೀರಿ ಸರ್, ನಾನು ಏನು ಮಾಡೀನಿ ಅಂತ ಹೊಡ್ಲಿತ್ತೀರಿ ಸರ್ ಅಂತ ಅಲ್ಲಗತ್ತಾರೆ ಭೀ ಇನ್ನ ಇಳಿಲೆ ಇನ್ನ ಇಳಿ ಬೋಸಡಿ ಮಗನ ಮಕ್ಕಳು ಇದ್ರಲ್ಲತ್ತ. ನಾ ಏನೂ ಅಂದಿಲ್ಲ ಸರ, ಏನು ಮಟ್ಟಿಲ್ಲ. ಮತ್ತೆ ಭೀ ಅವ್ರು ಹೊಡ್ಲಿಗತ್ತೀರಿ ಸರ. ಅವರೇ PC ಹಚ್ಚಿಸಿ ಒಂದು ಸೈಡ್ ತೋ ಕಚೇರಿಗೆ ತೋ ಈ ಬೋಸಡಿ ಮಗನಿಗೆ ಯಾರು ಮಾಡಾಮಿ ಅಂತೇಳಿ ಸುಮ್ಮ ಇನ್ನೊಂದು ಕಾರಣ ಇದು ಮಾಡ್ಲಕತ್ತಾರೆ ಸರ್. ನಾ ಯಾಕೆ ಸರ್, ನಾ ಏನು ತಪ್ಪು ಮಾಡೀನಿ ಏನು ಸರ್, ಏನು ನಾ ಏನು ಇದು ಇದ್ದೀನಿ, ನಾ ಇದು ಮಾಡ್ಲಕತ್ತೀರಿ ಸರ್, ನಾನು ಒಬ್ಬ ಡಿಪ್ಟೆಡ್ ಕಾರ್ಪೊರೇಟರ್ ಸರ್, ನಾ ಇದು ಇದ್ದೀನಿ ಸರ್, ಹಿಂಗೆ ಮಾಡ್ಬೇಡ ಸರ್ ಅಂತ ನಾ ಅಲ್ಲಗತ್ತರ ಭೀ ಅವ್ರು ಏ ಇಲ್ಲ ಬೊಕ್ಕಳು ಮಾತಾಡ್ಲಕತ್ತಾನಂತೇಳಿ ನಮ್ಮ ಸಮಾಜ ಮುಖಂಡರಿಗೆ ನೋಡಮ್ಮ ಎಲ್ಲರಿಗೆ ಕೇಳ್ತಾರೆ ಏನು ಮಾತು ಅಂತೇಳಿ ಸಮಾಜ ಮುಖಂಡರಿಗೆ ಹಚ್ಚಲಿಕ್ಕೆ ಹೋದ. ಏ ಯಾವನಿಗೆ ಹಚ್ಚಿದ್ರೆ ಯಾವನಿಗೂ ಕೇಳಲ್ಲ ಮಗನೇ, ಇನ್ನ ಈಗ ಏನೋ ಕಮ್ಮಿ ಹೊಡೆದಿ. ಅವರು ರೆಕಾರ್ಡಿಂಗ್ ಅವ್ರದ್ದೆಲ್ಲ ಎಲ್ಲ A to Z ಅದ ಸರ್. ಅಂತ ಕೇಸಿಂದ ಕಚೇರಿಗೆ ಹೋದ್ ಸರ್, ಕಾರು ಇದ್ರ ಕಚೇರಿಗೆ ಒಯ್ದು ಕೇಸಿಂದ ಅಲ್ಲಿ ಇದು ಮಾಡಿ ಬಿಡ್ತಾರೆ ನೋಡಮ್ಮ ಏನಾರ ಮಾಡಿ ಬಿಡ್ತಾರೆ ಅಂತಂದ್ರೆ ಏನೂ ಇದು ಮಾಡಿಲ್ಲ ಸರ. ನಂಗೆ ಇದು ನ್ಯಾಯ ಬೇಕು ಸರ. ಸರ್, ನಾನು ಇವ್ರಿಗೆ ಜನಸ್ನೇಹ ಅಂತ ತಿಳ್ಕೊಂಡು ನಾನೊಂದು ಪ್ರೀತಿಲಿಂದ ಮಾತಾಡಕ್ಕೆ ಹೋದ, ಪ್ರೀತಿಲಿಂದ ಎಷ್ಟು ಮಾತಾಡತ್ತಾರ ಸರ್, ನನಗೆ ಉಲ್ಟಾ ಹಲ್ಲೆ ಮಾಡ್ಲತ್ತಾರೆ. ಯಾಕೆ ಮಾಡ್ಲತ್ತೀರಿ ಸರ್? ನಾನೊಬ್ಬ ಜಿಲ್ಲಾ ಉಪಾಧ್ಯಕ್ಷ ಇದ್ದೀನಿ ಅಂಬಿಗರ ಯುವ ಸೇನೆ ಅದು, ಮತ್ತು ಡೆಪ್ಯೂಟಿ ಕಾರ್ಪೊರೇಟರ್ ಇದ್ದೀನಿ. ನಾ ಎಲ್ಲ ಒಂದು ಹೆಲ್ಪ್ ಮಾಡ್ಕೊತು ಜನ ಅದು ಇದು ಮಾಡ್ಕೊತು ಜನ ಬೆಂಬಲ ಯಾವುದೇ ಇದು ಇದ್ರೆ ನಾನೇ ಹೆಲ್ಪ್ ಮಾಡ್ಕೊತು ಅದು ಇದು ಇದು ಇರ್ತೀನಿ ಸರ್. ಆದ್ರೆ ನಮ್ಮಂಥವ್ರಿಗೆ ಈ ಟೈಪ್ ಅನ್ಯಾಯ ಆದ್ರೆ ಮುಂದೆ ಅಮಾಯಕರಿಗೆ ಎಷ್ಟು ಅಮಾಯ ಇದು ಆಗ್ಲಿಕ್ಕಿಲ್ಲ ಸರ್. ನನಗೆ ಪೂರಾ ರೌಡಿ ವರ್ತನೆ ಮಾಡ್ದ ಮಾಡ್ಯಾರ ಸರ್. ನನಗೆ ಇಳಿಸಿ ಹಿನ ತಗೋ ಇವ್ನಿಗೆ ಅಂತಂದ್ರೆ ನಂದು ಅವ್ರದ್ದು ಏನು ಇದು ಇದ್ದಂಗೆ ಆ ಟೈಪ್ ನನಗೆ ಇದು ಮಾಡ್ಯಾರ ಸರ್. ನನಗೆ ಅಂದ್ರೆ ನನಗೆ ಏನಿದು ತಿಳಿದಿಲ್ಲ ಸರ್ ನನಗೆ. ಸೊ ಹಿಂಗಿದೆ ಮುಂದಿನ ದಿನಮಾನದಲ್ಲಿ ಇದು ಕ್ರಮ ಇದು ಕೈಗೊಳ್ಳಲಾಗಿದೆ ಅಂತ ಆಗಿಲ್ಲ ಅಂದ್ರೆ ನಾ ಮುಂದೆ ಉಗ್ರ ಹೋರಾಟ ಮಾಡ್ತೀನಿ ಅಂತ ಕೇಸಿಂದ ಈ ಮೀಡಿಯಾ ಮುಖಾಂತರ ಹೇಳ್ತೀನಿ.
Kalburgi ವರಿಷ್ಠ ಅಧಿಕಾರಿಗಳು ಈ ಘಟನೆಯ ಕುರಿತು ಏನು ಕ್ರಮ ಕೈಗೊಳ್ಳುತ್ತಾರೆ ಎಂದು ಕಾದು ನೋಡಬೇಕು.